ಸವದತ್ತಿ ತಾಲೂಕಿನಲ್ಲಿ ಶಾಸಕ ವಿಶ್ವಾಸ್ ವೈದ್ಯ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಭರ್ಜರಿ ಪ್ರಚಾರ. ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಕುತೂಹಲ ಕೆರಳಿಸಿರುವ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಈ ಕಾರ್ಖಾನೆಯ ಷೇರುದಾರರು ಸವದತ್ತಿ ಕ್ಷೇತ್ರದಲ್ಲೂ ಅಪಾರ ಪ್ರಮಾಣದಲ್ಲಿದ್ದ ಕಾರಣ ಶಾಸಕ ವೈದ್ಯ ಕೂಡ ರೈತರ ಹಿತರಕ್ಷಣಾ ಪೆನಲ್ ಪರವಾಗಿ ಮತಯಾಚನೆಗೆ ಅಖಾಡಕ್ಕೆ ಇಳಿದಿದ್ದಾರೆ. ಸವದತ್ತಿ ತಾಲೂಕಿನ ಮಬನೂರ್ ಮತ್ತು ಮದ್ಲೂರ್ ಗ್ರಾಮದಲ್ಲಿ ಸಕ್ಕರೆ ಕಾರ್ಖಾನೆ ಬಿರುಸಿನ ಪ್ರಚಾರ ಕೈಗೊಂಡ ಶಾಸಕ ವಿಶ್ವಾಸ್ ವೈದ್ಯ ಪ್ರತಿ ಬಾರಿಗಿಂತ ಈ ಬಾರಿ ವಿಭಿನ್ನವಾಗಿ ಬಲಿಷ್ಠ ಪ್ಯಾನೆಲ್ ನಿರ್ಮಾಣವಾಗಿದ್ದು, ಘಟಾನುಘಟಿ ನಾಯಕರ ನೇತೃತ್ವ ಮತ್ತು ಸಹಕಾರ ಹಿರೇರೆಡ್ಡಿ ಪ್ಯಾನೆಲ್ಗೆ ದೊರಕುತ್ತಿದೆ. ಇನ್ನು ಪ್ರಚಾರದಲ್ಲಿ ಮಾತನಾಡುತ್ತಾ ಶಾಸಕ ವಿಶ್ವಾಸ್ ವೈದ್ಯ, ಹತ್ತಾರು ವರ್ಷಗಳಿಂದ ರೈತರಿಗೆ ಈ ಕಾರ್ಖಾನೆಯಿಂದ ಅನ್ಯಾಯವಾಗಿದೆ. ಸರ್ವಾಧಿಕಾರಿ ಧೋರಣೆ ತೋರಲಾಗುತ್ತಿತ್ತು. ಹಿಂದಿನ ಆಡಳಿತ ಮಂಡಳಿ ಕಾರ್ಯವನ್ನು ಅವರು ಟೀಕಿಸಿದರು. ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಸವದತ್ತಿ ತಾಲೂಕಿನಿಂದ ನಲವತ್ನಾಲ್ಕು ಸಾವಿರ ಷೇರುದಾರರು ಇದ್ದಾರೆ. ಇದರಲ್ಲಿ ಶೇಕಡಾ ಎಪ್ಪತ್ತರಿಂದ ಎಂಬತ್ತು ಮತಗಳನ್ನು ಹಾಕುವ ಕೆಲಸವನ್ನ ಮಾಡುತ್ತೇವೆ. ರಾಮದುರ್ಗ, ಸವದತ್ತಿ, ಬೈಲಹೊಂಗಲ, ಗೋಕಾಕ ಇನ್ನೂ ಹಲವು ತಾಲೂಕಿನ ಷೇರುದಾರರು ಹಿರೇರೆಡ್ಡಿ ಪೆನಲ್ಗೆ ಆಶೀರ್ವಾದ ಮಾಡಬೇಕು ಎಂದು ಎಲ್ಲರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಹಾಗೂ ಸವದತ್ತಿ ಹಿರೇರೆಡ್ಡಿ ಪೆನಲ್ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾಳೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ನಡೆಯಲಿರುವ ರಾಮದುರ್ಗದ ಪ್ರತಿಷ್ಠಿತ ಕಾರ್ಖಾನೆ ಶ್ರೀ ಧನಲಕ್ಷ್ಮಿ ಸಹಕಾರಿ ಕರ್- ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ನಿಮಿತ್ತ ಈ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಿಂದ ಸುಮಾರು ನಲವತ್ತ ನಾಲ್ಕು ಸಾವಿರದ ಐದುನೂರು ಮತಗಳನ್ನ ಶೇರ್ಗಳನ್ನ ಹೊಂದಿದ್ದಾವೆ. ಈ ನಾಲ್ಕು ಸಾವಿರದ ಐದುನೂರು ಮತಗಳಲ್ಲಿ ನಾವು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮತವನ್ನು ಹಾಕಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ಒಂದು ಅವರ ಆಶೀರ್ವಾದದಿಂದ ಇಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನವನ್ನು ಮಾಡ್ತೇವೆ. ಹೀಗಾಗಿ ತಾವೆಲ್ಲರೂ ರಾಮದುರ್ಗ, ಸವದತ್ತಿ, ಬೈಲಹೊಂಗಲ, ಗೋಕಾಕ, ಇನ್ನೂ ಉಳಿದಂಥ ತಾಲೂಕಿನಲ್ಲಿ ಎಷ್ಟೇ ಮತಿದ್ರು ಈ ಒಂದು ಹಿರೇರೆಡ್ಡಿ ಪೆನ್ ಹಿರೇರೆಡ್ಡಿ ಅವರ ಪೆನಲ್ಗೆ ಸಂಪೂರ್ಣ ಬೆಂಬಲವನ್ನು ನೀಡಿ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿ ಮಾಡ್ತೇನೆ. ಧನ್ಯವಾದ.